ಉಣ್ಣಾಕ ಏನ ಅನ್ನ ಇಲ್ಲದಕ್ಕೆ ಇವತ್ತು ಬಂದೇನ್ರಿ.
ಉಣ್ಣಾಕ ಅನ್ನಿಲ್ಲ.
ಹ್ಞೂ.
ತಂದೆ ತಾಯಿ?
ಇಲ್ರಿ, ಅನ್ನ.
ಅನಾಥ್ರಿ?
ಜೀವನದಾಗ 1 ಲಕ್ಷ ಕುರಿ ಮಾಲೀಕ ಆಗ್ಬೇಕಂತ ಮಾಡೇನ್ರಿ.
1 ಲಕ್ಷ.
ಹಂಗಲ್ರಿ.
ಹಂಗಲ್ಲ.
ಹ್ಞೂ.
ಈ ಕುರಿ ಏಟ್ ಅದಾವ ನಿಮ್ಮ?
ಕುರಿ ಒಂದು 500 ಅದಾವ ರೀ.
500 ಅದಾವ.
ಹ್ಞೂ.
ಇದ ಕೆಲ್ಸದಿಂದ?
ಹ್ಞೂ ರೀ.
ಸಾಲಿ ಹೋಗಂಗಿಲ್ಲ? ಯಾಕೆ ಸಾಲಿ ಯಾಕೆ ಹೋಗಂಗಿಲ್ಲ?
ಉಣ್ಣಾಕ ಏನ ಅನ್ನ ಇಲ್ಲದಕ್ಕೆ ಇವತ್ತು ಬಂದೇನ್ರಿ.
ಉಣ್ಣಾಕ ಅನ್ನಿಲ್ಲ.
ಹ್ಞೂ.
ತಂದೆ ತಾಯಿ?
ಇಲ್ರಿ, ಅನ್ನ.
ಅನಾಥ್ರಿ?
ಹ್ಞೂ.
ಈಗೆಲ್ಲ ನಿಮ್ಮೂರ್ ಕಡೆಗೆ ಇರ್ಬೋದಿತ್ತಲ್ಲ?
ಹಾಂ, ನಮ್ಮೂರ್ ಕಡೆ ನಾನು ರೇಷನ್ ಕಾರ್ಡ್ ಇಲ್ಲ, ಏನಿಲ್ಲ ಅಣ್ಣ. ಅದಕ್ಕೆ ಮದುವೆ ಅದಕ್ಕೆ ಅಷ್ಟ ಕೊಡ್ತಾರ ಅಂದಣ್ಣ. ಅದಕ್ಕೆ ನಾ ದುಡಕ್ಕೆ ಅಂದಣ್ಣ.
ಮದುವೆ ಆದ್ರೆ ಎಷ್ಟು ರೇಷನ್ ಕಾರ್ಡ್ ಅಂದ್ರೆ. ಈಗ ನೀವು ಒಬ್ಬನ ಇರೋದ?
ನಾ ಒಬ್ಬನೇ ಇರೋದ.
ಅಣ್ಣ ತಂಗಿ?
ಅವ್ರು ಯಾರಿಲ್ಲ.
ಯಾರೂ ಇಲ್ಲ. ಅಂದ್ರೆ ಭಾಳ ಭಾಳ ಸಣ್ಣ ವಯಸ್ಸಿನಿಂದ ಅಣ್ಣ ತಂಗಿ ಏನು?
ಹ್ಞೂ ರೀ.
ಏಟ್ ಹೊಡ ಇದ್ದಿ ನಮಗೆ?
ಅವಾಗ ಒಂದು 6 ವರ್ಷ ತನಕ ಇದ್ರಿ.
6 ವರ್ಷ ತನಕ ಇದ್ದಾಗ.
ಹ್ಞೂ. ಇವೊಂದು 500 ಅದಾವ ರೀ.
500. ಈಗ ಒಂದ ಬ್ಯಾಚ್ ಐತೆ, ಎರಡು ಬ್ಯಾಚ್ ಅದಾವು?
ಎರಡು ಅದಾವ ರೀ.
ಎರಡು ಬ್ಯಾಚ್ ಅದಾವು. ಈಗ ನಿಮ್ದ ಬ್ಯಾಚಿನ ಕುರಿ ಅಂತ ಹೆಂಗ್ ಕಂಡಿಡಿತೀವಿ ಅವ್ನ?
ಗೊತ್ತಾಕೋರಿ ನೀವು.
ಹೆಂಗ?
ಅವು ಲಾಕ್ ಅದಾವ ರೀ.
ಅದೇ ಗುರ್ತು ಮಾಡಿರ್ನ?
ಹ್ಞೂ.
ಈ ಕಿವಿ ಹತ್ರ?
ಹ್ಞೂ.
ಆ ಕುರಿ ನೋಡಿ ನಮ್ಮ ಅಂತ ಗೊತ್ತಿಡಿತೀರಿ. ಈಗ ಮತ್ತೆ ಈ ಭಾಗ ಬಿಟ್ರೆ ಮತ್ತೆ ಯಾವ ಕಡೆ ಹೋಗ್ತೀರಿ ನೀವು ಕುರಿ ಮೇಸಕ್ಕೆ?
ಅವು ಕಡಿದ್ರ ಈ ಕಡೆ ಕಡ್ರು ಬಿರು ಕಡೆ.
ಕಡೂರ್ ಬೀರೂರು.
ಹ್ಞೂ.
ಈ ಕಾಡು ಇರೋ ಕಡೆ ಹೋಗ್ತೀರಿ?
ಹ್ಞೂ, ಅಲ್ಲೇ ಅಲ್ಲೇ.
ಈಗ ನೀವು ಕಾಡ್ನಾಗೆಲ್ಲ ಮೇಸಕ್ಕೆ ಹೋಗ್ಕಿರಲ್ಲ?
ಹ್ಞೂ ರೀ.
ಅವಾಗ ಚಿರತಿ ಅವೆಲ್ಲ ಕಾಡು ಪ್ರಾಣಿಗಳು ಇರ್ತಾವ?
ಸಿಕ್ಕತ್ರಿ, ಒಮ್ಮೆ ಸಿಕ್ಕಿದ್ರಿ ಚಿರ್ತಿ ಕೈಯಾಗ.
ಎಲ್ಲಿ?
ಅಲ್ಲೇ ಕಡ್ರು ಬಿರ್ತಾಕ್ರಿ.
ಹಾ.
ಮತ್ತು ಚಿರ್ತಿ ಹಂಗ ಮುಂದ್ರಿ, ನಾವ್ ಇಲ್ಲೇ ರೀ, ಒಂದು ಮೂರು ನಾಲ್ಕು ನಾಯಿ ಇದ್ದು ರೀ. ಅದಕ್ಕಾಗಿ ಬದುಕಿದ್ರಿ ನಾವು. ಇಲ್ಲಾಂದ್ರೆ ನಾವು ಅಲ್ಲೇ ಹೋಗ್ತಿದ್ವಿ ರೀ.
ಚಿರತಿ ನಿಮ್ಮ ಎದುರಿಗೆ ನಿಂತ್ಕೊಂಡಿರ್ತೇನ?
ಹ್ಞೂ ರೀ, ನಾಯಿ ಇಲ್ದಕ್ಕೆ ಬದುಕೀವಿ ರೀ ನಾವು.
ನಾ ಇದ್ದದಕ್ಕೆ ಬದುಕಿರಿ.
ಹ್ಞೂ.
ಈಗ ಇಲ್ಲಿಂದ ನೀವು ನಿಮ್ಮ ಮೈಲಾರಕ್ಕೆ ಹೋಗ್ಬೇಕಾದ್ರ ಬಸ್ ಎಲ್ಲ ಫ್ರೀ ಅದಾವಲ್ಲ, ಈಗ ವ್ಯವಸ್ಥೆ ಚೆನ್ನಾಗೈತಲ್ಲ?
ಹ್ಞೂ. ರೀಪ್ಪ, ಹೆಣ್ಮಕ್ಳು ಅಷ್ಟ ಫ್ರೀ ಪ ರೀ, ಫ್ರೀ.
ಹಾ.
ನಮ್ಗೆಲ್ಲಿ ಫ್ರೀ ರೀ? ಬುರ್ಕ ಹಾಕ್ಯಂದ್ರ ಹೊರಗೆ ಕಳ್ಸ್ಯಾರಿ ನಮ್ಮನ್ನ.
ಏ, ಬುರ್ಕ ಹಾಕೊಂಡು ಹೋಗಿದ್ನ ಹೆಂಗ್ಸ್ರಂಗ?
ಹ್ಞೂ ರೀ.
ಯಾವಾಗ?
ಮೊನ್ನೆ ಬಿದ್ದಿರಿ ನಾವು ಊರಿಗೆ ಹೋಗ್ಬೇಕಾರ.
ಹಾ.
ಬುರ್ಕ ಹಾಕ್ಯಂಡ್ ಹೊಡ್ಸಿ ಹೊಡ್ಸಿ ಬಂದನ್ರಿ ಹೊಳ್ಳಿ.
ಹಾ.
ಬಳೆ ಹಾಕ್ಯಬೇಕಾ?
ಶಾಲೆ ಹೋಗ್ಬೇಕಂತಾರ, ನೀನ್ ನೋಡ್ರಿ ಕೆಲ್ಸಕ್ಕೆ ಬರಕತ್ತಿಲ್ಲ ಅಂತ.
ರೀಪ್ಪ, ಭಾಳ ಬಡತನ ಐತ್ರಿ ನಮ್ದು.
ಬಡತನ ಐತಿ?
ಹ್ಞೂ ರೀ.
ಈಗ ಅಲ್ಲೆಲ್ಲ ಕುಡಿಯೋ ನೀರು ವ್ಯವಸ್ಥೆ ಐತನ?
ಕುಡಿಯೋ ನೀರೆಲ್ಲ ಐತ್ರಿ.
ಐತಿ.
ಹ್ಞೂ ರೀ.
ಮತ್ತೀಗ ಈ ಶಾಲೆಗೆ ಸೇರ್ಕೊಂಬೈತಲ್ಲ ಹಾಸ್ಟೆಲ್ ಅಲ್ಲೆಲ್ಲಾರ?
ರೊಕ್ಕ ಬೇಕಲ್ರಿ ಅದಕ್ಕೆ.
ಅದಕ್ಕೆ ರೊಕ್ಕ ಬೇಕು.
ಹ್ಞೂ ರೀ.
ಅಲ್ಲೋ, ಮುಂದೆ ಏನಾಗ್ಬೇಕಂತ ಇದೀ ನೀನು?
ನಾ ಮದುವೆ ಹೋಗಂತ ಅದನ್ರಿ.
ಏ, ಮದುವೆ ಯಾಕ?
ರೀಪ ರೇ, ಮದುವೆ ಆದ್ರೆ ರೇಷನ್ ಕಾರ್ಡ್ ಬರ್ತೈತಂತ್ರಿ.
ಏ, ಆ ರೇಷನ್ ಕಾರ್ಡಿಗೆಲ್ಲ ಕೇಳಿದ್ ನಾನು.
ಹ್ಞೂ ರೀ.
ಮುಂದೆ ಜೀವನದಾಗ ಏನಾಗ್ಬೇಕಂತ ಇದಿ?
ಜೀವನದಾಗ 1 ಲಕ್ಷ ಕುರಿ ಮಾಲೀಕ ಆಗ್ಬೇಕಂತ ಮಾಡೇನ್ರಿ.
1 ಲಕ್ಷ ಕುರಿ ಮಾಲೀಕ?
ಹ್ಞೂ ರೀ.
ಶಬಾಷ್.
ನಮ್ದ ರೀ.
ಏನ್ ಹೆಸರು ఏంటి ಇದಕ್ಕೆ?
ಇದಕ್ಕೆ ಹೆಸರು ಮೈಲಾರಿ ಐತಿ.
ಮೈಲಾರಿ ಅಂತ ಇಟ್ಟಿ.
ಹ್ಞೂ.
ಎಷ್ಟು ಹಲ್ಲ ಐತಿ ಇದು?
ಇದು ಒಂದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ ಐತಿ.
ಹ್ಞೂ ರೀ.